ನಮಸ್ಕಾರ ಸ್ನೇಹಿತರೆ, ನೀವು ಕೂಡ Google Pay, Phonepe, ಪೇಟಿಎಂಗಳನ್ನು ಬಳಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ನೋಡಲೇಬೇಕು. ಏಕೆಂದ್ರೆ ಈ ಆ್ಯಪ್ಗಳು ನಿಮ್ಮ ಫೋನ್ಗಳಲ್ಲಿ ವರ್ಕ್ ಆಗೋದಿಲ್ಲ. ಹೌದು ಸ್ನೇಹಿತರೆ, NPCI ಅಂದರೆ National Payments Corporation of India ಕಡೆಯಿಂದ ಈ ಹೊಸ ಕಾನೂನು ಜಾರಿಗೆ ಬರಲಿದೆ. ಅದಕ್ಕಾಗಿಯೇ ನೀವು ಏನು ಮಾಡಬೇಕು, ಈ ನಿಯಮ ಯಾವಾಗಿನಿಂದ ಜಾರಿಯಾಗಲಿದೆ, ಎಲ್ಲ ಸಂಪೂರ್ಣ ವಿವರವನ್ನು ನೋಡುವ ಮುನ್ನ ನೀವು ಕೂಡ Google Pay, PhonePe ಅಥವಾ ಯಾವುದೇ UPI ಬಳಸ್ತಿದ್ರೋ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ನೀವು ಮಾಡುವ ಪ್ರತಿಯೊಂದು ಲೈಕ್ ನಮಗೆ ಮತ್ತಷ್ಟು ಇಂತಹ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ಸ್ಫೂರ್ತಿ ತರಲಿದೆ. ಇನ್ನು ನೀವು PhonePe, Google Pay, ಪೇಟಿಎಂನಲ್ಲಿ ಯಾವ ಆ್ಯಪ್ ಅನ್ನು ಅತಿ ಹೆಚ್ಚು ಬಳಸ್ತೀರಾ ಅಂತ ನಮಗೆ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ UPI ಶುರುವಾಗಿದ್ದು 2016ರ ಏಪ್ರಿಲ್ 11ರಂದು. ಈಗ ಈ UPI ಅನ್ನು ಭಾರತ ಮಾತ್ರವಲ್ಲದೆ ದುಬೈ, ಶ್ರೀಲಂಕಾ, ನೇಪಾಳ, ಸಿಂಗಪೂರ್ನಲ್ಲೂ ಕೂಡ ಭಾರತವು ತಯಾರಿಸಿರುವ UPI ಅನ್ನೇ ಬಳಸುತ್ತಾರೆ. UPI ಬಂದ ಮೇಲಂತೂ ಡಿಜಿಟಲ್ ಕ್ರಾಂತಿಯೇ ಶುರುವಾಗಿದೆ. ಅದರಲ್ಲೂ ಕೊರೋನಾ ಸಮಯದಿಂದ ಪ್ರತಿಯೊಬ್ಬರು UPI ಉಪಯೋಗಿಸಲು ಶುರು ಮಾಡಿದ್ರು. ಈಗಂತೂ ಪ್ರತಿಯೊಬ್ಬರು ಕೂಡ ಅಂಗಡಿಗಳಲ್ಲಿ ದುಡ್ಡು ಕೊಡೋ ಬದಲು UPI ಪೇಮೆಂಟ್ಗಳನ್ನೇ ಅತಿ ಹೆಚ್ಚಾಗಿ ಬಳಸುತ್ತಿದ್ದಾರೆ. ಕರೆಂಟ್ ಬಿಲ್, ಯಾವುದೇ ಆನ್ಲೈನ್ ಪೇಮೆಂಟ್ಗಳಿಗೂ ಕೂಡ UPI ಮೂಲಕವೇ ಹಣ ಪಾವತಿಸಬಹುದು. UPI ಸೇವೆಗಳನ್ನು ಮತ್ತಷ್ಟು ಜಾಸ್ತಿ ಮಾಡಲು ಕೇಂದ್ರ ಸರ್ಕಾರವು ಹೊಸ ನಿಯಮಗಳನ್ನು, ಕಾನೂನುಗಳನ್ನು ತರುತ್ತಿವೆ. ಅಂದರೆ ಇನ್ನು ಮುಂದೆ UPI ಸೇವೆಗಳನ್ನು ಬಳಸಿದರೆ ನೀವು ಹಣವನ್ನು ಕೂಡ ಗಳಿಸಬಹುದು. ಅಂದರೆ 2000ಕ್ಕಿಂತ ಹೆಚ್ಚು ಮೊತ್ತವನ್ನು ನೀವು ಅಂಗಡಿಗಳಲ್ಲಿ UPI transaction ಮಾಡಿದರೆ ಅಂಗಡಿ ಮಾಲೀಕನಿಗೆ 3 ರೂಪಾಯಿ ರಿವಾರ್ಡ್ ಸಿಗಲಿದೆ. ಇದಕ್ಕಾಗಿ ಸರ್ಕಾರ 1500 ಕೋಟಿ ರೂಪಾಯಿ ಖರ್ಚು ಮಾಡಲಿದೆ. ಇನ್ನು ಭೀಮ್ UPI ಅನ್ನು ಪ್ರಮೋಟ್ ಮಾಡಲು ಹಾಗೂ ಸರ್ಕಾರದ ರೂಪೇ ಕ್ರೆಡಿಟ್ ಕಾರ್ಡ್ ಪ್ರಮೋಟ್ ಮಾಡಲು ಈ ನಿಯಮವನ್ನು ಜಾರಿಗೆ ತಂದಿದೆ. ಅಂದರೆ ಭೀಮ್ ಆ್ಯಪ್ನಲ್ಲಿ ನೀವು ಹಣ ಕಳಿಸಿದರೆ ಪ್ರತಿ 2000 ರೂಪಾಯಿಗೆ 3 ರೂಪಾಯಿ ರಿವಾರ್ಡ್ ಸಿಗಲಿದೆ. ಇನ್ನು ಕೆಲವು ಕಡೆ 2000 ರೂಪಾಯಿಗಿಂತ ಹೆಚ್ಚಾಗಿ ದುಡ್ಡು ಕಳಿಸಿದರೆ ನಿಮಗೆ GST ಬೀಳಲಿದೆ ಎಂಬ ಸುಳ್ಳು ಸುದ್ದಿಗಳು ಹಬ್ಬಿಸುತ್ತಿದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರವೇ ಸ್ಪಷ್ಟನೆ ನೀಡಿದೆ. ನೀವು ಎಷ್ಟು ಮೊತ್ತದ ಹಣವನ್ನು ಕಳುಹಿಸಬಹುದು ಅಥವಾ ಸ್ವೀಕರಿಸಬಹುದು, ನಿಮಗೆ ಯಾವುದೇ GST ಬೀಳೋದಿಲ್ಲ ಎಂದು ತಿಳಿಸಿದೆ.
National Payments Corporation of India ಎಲ್ಲ ಬ್ಯಾಂಕ್ಗಳಿಗೆ ಹೊಸ ಸೂಚನೆಯನ್ನು ನೀಡಿದೆ. ಅದೇನೆಂದರೆ, ಯೂಸ್ ಇಲ್ಲದ ನಂಬರ್ಗಳನ್ನು ಬ್ಯಾಂಕ್ಗಳಿಗೆ ಲಿಂಕ್ ಮಾಡಿದ್ದರೆ ಆ ನಂಬರ್ಗಳನ್ನು ತೆಗೆದುಹಾಕಬೇಕು. ಅಂದರೆ ಕೇವಲ ಆಕ್ಟಿವ್ ಆಗಿರುವ ನಂಬರ್ಗಳನ್ನು ಮಾತ್ರ ಬ್ಯಾಂಕ್ ಅಕೌಂಟ್ಗಳಿಗೆ ಲಿಂಕ್ ಆಗಿರಬೇಕು. ಈ ನಿಯಮ ತರಲು ಕಾರಣವೇನೆಂದರೆ, ಈಗಾಗಲೇ UPI ಬಳಸಿ ಅನೇಕರು ಫ್ರಾಡ್ಗಳನ್ನು ಮಾಡುತ್ತಿದ್ದಾರೆ. ಇದನ್ನು ತಡೆಗಟ್ಟಲು ಈ ನಿಯಮ ಜಾರಿಗೆ ತಂದಿದೆ ಕೇಂದ್ರ ಸರ್ಕಾರ. ಉದಾಹರಣೆಗೆ, ನಮ್ಮ ಬಳಿ 2 ಸಿಮ್ ಕಾರ್ಡ್ಗಳಿರುತ್ತವೆ ಮತ್ತು 2 ಬ್ಯಾಂಕ್ ಅಕೌಂಟ್ಗಳಿಗೆ ಬೇರೆ ಬೇರೆ ನಂಬರ್ಗಳನ್ನು ನೀಡಿರುತ್ತೇವೆ. ಇನ್ನು ರೀಚಾರ್ಜ್ನ ರೇಟ್ಗಳು ದುಬಾರಿಯಾದ ಕಾರಣ ಒಂದೇ ಸಿಮ್ ಕಾರ್ಡನ್ನು ಬಳಸ್ತಿರ್ತೀವಿ. 3-4 ತಿಂಗಳ ಬಳಿಕ ಆ ಸಿಮ್ ಕಾರ್ಡ್ ಬಂದ್ ಆಗುತ್ತದೆ. ಆಗ ಆ ನಂಬರನ್ನು ಸಿಮ್ ಕಾರ್ಡ್ ಕಂಪನಿ ಬೇರೆಯವರಿಗೆ ಅಲಾಟ್ ಮಾಡುತ್ತಾರೆ. ಆಗ ಹೊಸ ಗ್ರಾಹಕ ಆ ನಂಬರನ್ನು ಬಳಸಿ ನಿಮ್ಮ ಎಲ್ಲ ಡೀಟೇಲ್ಸ್, OTPಯನ್ನು ಪಡೆಯಬಹುದು. ಇವೆಲ್ಲವನ್ನು ತಡೆಗಟ್ಟಲು ಈ ನಿಯಮವನ್ನು ಜಾರಿಗೆ ತಂದಿದ್ದಾರೆ. ಅಷ್ಟೇ ಅಲ್ಲದೆ ಕೆಲವರು ನಿಮಗೆ ಫೋನ್ಪೇನಲ್ಲಿ, ಗೂಗಲ್ ಪೇನಲ್ಲಿ ಲಿಂಕ್ ಕಳಿಸಿ ನೀವು ಹಣ ಗೆದ್ದಿದ್ದೀರಾ, ಕೇವಲ ನಿಮ್ಮ ಪಿನ್ ಹಾಕಿದ್ರೆ ನಿಮ್ಮ ಅಕೌಂಟ್ಗೆ ಹಣ ಬೀಳಲಿದೆ ಅಂತೆಲ್ಲ ತುಂಬಾ ಫ್ರಾಡ್ ಮಾಡುತ್ತಾರೆ. ಇನ್ಮುಂದೆ ಆ ರೀತಿ ಹಣ ದೋಚಲು ರಿಕ್ವೆಸ್ಟ್ ಬರುವುದಿಲ್ಲ. ಕೇವಲ ಸ್ಕ್ಯಾನ್ ಮೂಲಕವೇ ಹಣ ಕಳಿಸುವ ನಿಯಮವನ್ನು ತರಲು ಮುಂದಾಗಿದೆ NPCI. ಇನ್ನು ಯಾರಾದರೂ ನಿಮ್ಮ ಅಕೌಂಟ್ಗಳಿಂದ ಹಣ ದೋಚಲು ಈ ರೀತಿಯ ಲಿಂಕ್ಗಳನ್ನು ಕಳಿಸಿ ಫ್ರಾಡ್ ಮಾಡಲು ಪ್ರಯತ್ನ ಪಟ್ಟಿದ್ದಾರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.